Praise the Lord. Greetings to you all in the name of our Lord and Savior Jesus Christ. Today's Bible verse, Paul's letter to the Colossians, chapter 3, verse 17. Everything you do or say then should be done in the name of the Lord Jesus. ಪೌಲನು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 17ನೇ ವಚನ. ನೀವು ನುಡಿಯಿಂದಾಗಲಿ ನಡೆಯಿಂದಾಗಲಿ ಏನು ಮಾಡಿದರೂ ಅದೆಲ್ಲವನ್ನು ಕರ್ತನಾದ ಯೇಸುವಿನ ಹೆಸರಿನಲ್ಲಿಯೇ ಮಾಡಿರಿ. ಹೌದು, ಇವತ್ತು ದೇವರ ವಾಕ್ಯ ನಮಗೆ ತಿಳಿಸ್ತಾ ಇದೆ, ನಾವು ಏನೇ ಮಾಡಿದರೂ ಕೂಡ ಅದೆಲ್ಲವನ್ನು ಕರ್ತನಾದ ಯೇಸುವಿನ ಹೆಸರಿನ ಮೇಲೆ ಮಾಡಬೇಕು ಎಂಬುದಾಗಿ, ಯೇಸುವಿನ ಹೆಸರಿನಲ್ಲಿ ನಾವು ಅದನ್ನು ಮಾಡಬೇಕೆಂಬುದಾಗಿ ದೇವರು ಇವತ್ತು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ನಮ್ಮ ನುಡಿಯಿಂದ ನಾವು ಮಾತನಾಡುವಂಥ ಪ್ರತಿ ಗಳಿಗೆಯಲ್ಲಿ ಯೇಸುವಿನ ನಾಮವನ್ನು ನಾವು ಉಚ್ಚರಿಸುವಂಥವರಾಗಿರಬೇಕು. ನಾವು ಮಾಡುವಂತಹ ಪ್ರತಿ ಕಾರ್ಯದಲ್ಲಿ ಯೇಸುವಿನ ನಾಮವನ್ನು ನಾವು ಉಚ್ಚರಿಸುವಂಥವರಾಗಿರಬೇಕು. ನಾವು ಪ್ರಾರ್ಥನೆ ಮಾಡುವಾಗಲೆಲ್ಲ ಯೇಸು ಕ್ರಿಸ್ತನು, ಯೇಸು ಕ್ರಿಸ್ತನೆಂಬುದಾಗಿ ಮತ್ತೆ ಮತ್ತೆ ಹೇಳುವಂಥವರಾಗಿರಬೇಕು. ಯಾಕೆಂದರೆ ಯೇಸುವಿನ ನಾಮ ಎಲ್ಲ ನಾಮಕ್ಕಿಂತ ಮೇಲಾದ ನಾಮವಾಗಿದೆ. ಆತನ ಶಕ್ತಿಯು ಎಲ್ಲ ಶಕ್ತಿಗಿಂತಲೂ ಮೇಲಾದ ಶಕ್ತಿಯಾಗಿದೆ. ಆತನ ನಾಮದಲ್ಲಿ ಎಲ್ಲ ಮೊಣಕಾಲುಗಳು ಅಡ್ಡ ಬೀಳುವವು. ಆತನ ನಾಮದಲ್ಲಿ ಎಲ್ಲ ಬಾಯಿಗಳು ಆತನೇ ಒಡೆಯನೆಂದು ಪ್ರತಿಜ್ಞೆ ಮಾಡುವುದು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ಹೌದು, ಯೇಸು ಸ್ವಾಮಿಯ ಹೆಸರಿನ ಮೇಲೆ ನಾವು ಪ್ರಾರ್ಥನೆ ಮಾಡುವಾಗ ಖಂಡಿತವಾಗಿಯೂ ಯೇಸು ಸ್ವಾಮಿ ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾರೆ. ನಾವು ಯೇಸು ಸ್ವಾಮಿಯ ಹೆಸರನ್ನು ಹೇಳುವಾಗ ದೇವದೂತರು ಇಳಿದು ಬರುತ್ತಾರೆ. ಕಾರ್ಗತ್ತಲಿನ ಅಧಿಪತಿಗಳು ಅಗಲಿ ಹೋಗುತ್ತವೆ. ದೇವರ ಮಹಿಮೆ ನಮ್ಮನ್ನು ಆವರಿಸುತ್ತದೆ. ಆದುದರಿಂದಲೇ ಇಲ್ಲಿ ಪೌಲನು ಹೇಳ್ತಾ ಇದ್ದಾನೆ, ನೀವು ಏನೇ ಮಾಡಿದರೂ ಅದೆಲ್ಲವನ್ನು ಕರ್ತನಾದ ಯೇಸುವಿನ ಹೆಸರಿನಲ್ಲಿ ಮಾಡಿರಿ ಎಂಬುದಾಗಿ. ನೀವು ವಿದ್ಯಾರ್ಥಿಗಳಾಗಿದ್ದೀರಾ, ನಿಮಗೆ ವಿದ್ಯೆ ಹತ್ತುತ್ತಾ ಇಲ್ಲವಾ? ಹಾಗಿರುವುದಾದರೆ ನೀವು ಓದುವುದಕ್ಕಿಂತ ಮುಂಚಿತವಾಗಿ, ಅಭ್ಯಾಸ ಮಾಡುವುದಕ್ಕಿಂತ ಮುಂಚಿತವಾಗಿ ಕರ್ತನಾದ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ ನೀವು ಅಭ್ಯಾಸ ಮಾಡಲು ಪ್ರಾರಂಭಿಸಿರಿ. ಖಂಡಿತವಾಗಿಯೂ ವಿದ್ಯೆ ನಿನ್ನ ತಲೆಗೆ ಹತ್ತುತ್ತದೆ. ಯೇಸುವಿನ ನಾಮವನ್ನು ನೀವು ಮುಂದಿಟ್ಟುಕೊಂಡು ಓದಲಿಕ್ಕೆ ಪ್ರಾರಂಭಿಸಿರಿ. ನೀವು ಪ್ರಯಾಣ ಮಾಡಲಿಕ್ಕೆ ಹೋಗ್ತಾ ಇದ್ದೀರಾ, ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ ಯೇಸುವಿನ ಹೆಸರನ್ನು ಉಚ್ಚರಿಸುತ್ತಾ ನೀವು ಪ್ರಯಾಣ ಮಾಡಿರಿ. ಕರ್ತನು ಸುರಕ್ಷಿತವಾಗಿ ನೀವು ತಲುಪಬೇಕಾದ ಸ್ಥಳಕ್ಕೆ ತಲುಪಿಸುತ್ತಾರೆ. ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಹಾಗಿರುವುದಾದರೆ ಆ ನಿಮ್ಮ ಬಿಸ್ನೆಸ್ ಪ್ರಾರಂಭಿಸುವುದಕ್ಕಿಂತ ಮುಂಚಿತವಾಗಿ "In the name of Jesus" ಎಂಬುದಾಗಿ ಯೇಸುವಿನ ನಾಮದಲ್ಲಿ ನೀವು ಪ್ರಾರ್ಥನೆ ಮಾಡಿ ಆ ಕೆಲಸದಲ್ಲಿ ತೊಡಗಿರಿ. ಖಂಡಿತವಾಗಿಯೂ ನೀವು ಮಾಡುವ ಕೆಲಸದಲ್ಲಿ ಯೇಸು ಸ್ವಾಮಿ ನಿಮಗೆ ಯಶಸ್ವಿಯನ್ನು ಕೊಡುತ್ತಾರೆ. ನನ್ನ ಪ್ರಿಯ ದೇವ ಮಕ್ಕಳೇ, ನೀವು ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಮಾಡುವಾಗ ದೇವರು ಬಲವುಳ್ಳ ದೇವರು, ಸರ್ವಶಕ್ತನಾದ ದೇವರು, ಮಹಾಪರಾಕ್ರಮಿಯಾದ ದೇವರು ನಿಮ್ಮೊಂದಿಗಿರುತ್ತಾರೆ ಮತ್ತು ಬಲವುಳ್ಳ ದೇವರ ದೇವದೂತರು ನಿಮ್ಮ ಸುತ್ತಲೂ ಯಾವಾಗಲೂ ಇರ್ತಾರೆ. ಆದುದರಿಂದ ಇನ್ನು ಮುಂದೆ ಯಾವುದಕ್ಕೂ ಹೆದರಬೇಡಿರಿ, ಅಂಜಬೇಡಿರಿ, ಕಳವಳ ಪಡಬೇಡಿರಿ. ನಿನ್ನನ್ನು ಕಾಯುವುದಕ್ಕೆ ಆತನು ನಿನ್ನ ವಿಷಯವಾಗಿ ತನ್ನ ದೂತರಿಗೆ ಅಪ್ಪಣೆ ಕೊಡ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಯೇಸುವಿನ ನಾಮ ಅದ್ಭುತವಾದ ನಾಮ, ಯೇಸುವಿನ ನಾಮ ಎಲ್ಲ ಶಕ್ತಿಗಿಂತಲೂ ಮೇಲಾದ ನಾಮ, ಎಲ್ಲ ನಾಮಕ್ಕಿಂತಲೂ ಮೇಲಾದ ನಾಮ. ಅದಕ್ಕಾಗಿ ಸ್ತೋತ್ರ ದೇವರೇ. ಈ ನಾಮದಲ್ಲಿ ನಾವು ಪ್ರಾರ್ಥಿಸಬೇಕು, ಈ ನಾಮದಲ್ಲಿ ನಮ್ಮ ನಡೆ ನುಡಿ ಕ್ರಿಯೆಗಳೆಲ್ಲವೂ ಇರಬೇಕೆಂಬುದಾಗಿ ಇವತ್ತು ನಿಮ್ಮ ವಾಕ್ಯದಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದೀರಿ ತಂದೆ, ಅದಕ್ಕಾಗಿ ಸ್ತೋತ್ರಪ್ಪ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಇಂದಿನಿಂದ ದೇವ ನಾವೆಲ್ಲರೂ ನಾವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ನಿನ್ನನ್ನೇ ಮುಂದಿಟ್ಟುಕೊಂಡು ಜೀವಿಸ್ತೇವೆ ದೇವ. ನಿಮ್ಮ ಹೆಸರನ್ನು ಉಚ್ಚರಿಸುತ್ತೇವೆ ಕರ್ತನೆ. ಆಶೀರ್ವದಿಸು, ನಮ್ಮೆಲ್ಲರ ಜೊತೆಗಾರನಾಗಿದ್ದುಕೊಂಡು ನಡೆಸು. ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.